ನೋಡಿ ಫ್ರೆಂಡ್ಸ್, ಎರಡನೇ ಕಿಟಕಿಯ ಸಜ್ಜೆಯನ್ನು ಗಿಲಾವ್ ಮಾಡ್ತಿರೋದು. ಜಲ್ಲಿಕಲ್ಲು ಹೊರಗಡೆ ಬಂದಿರ್ತವೆ, ಅವನ್ನೆಲ್ಲ ನೀಟಾಗಿ ಕಟ್ಕೋಬೇಕು. ಲೆವೆಲಾಗಿ ಕಟ್ಕೊಂಡು ತಿಳಿನ ಎಲ್ಲ ಕಡೆ ತಿಳಿ ಹಚ್ಕೋಬೇಕು. ಕೆಳಗೆ ವಾಟ್ರ್ ಪಟ್ಟಿಗೂ ತಿಳಿ ಹಚ್ಕೋಬೇಕು. ಮೇಲೆ ನೀರಲ್ಲಿ ಥರ ಮಾಡ್ಕೊಂಡು ನೀಟಾಗಿ ಸಾರಿಸ್ಕೋಬೇಕು. ಒಣೆ ಪುಡಿ ಎಲ್ಲ ತೆಗೆದು ನೀಟಾಗಿ ಸಾರಿಸ್ಕೊಂಡ್ರೆ ಸರಿಯಾಗುತ್ತೆ. ಗಸಿ ಹಚ್ಕೊಂಡಿರ್ತೀವಲ್ವ ಗಿಲವನ್ನ ಮಡ್ಡಿ ಹೊಡಿಯತಕ್ಕದ್ದು. ಮಡ್ಡಿ ಹೊಡಿಯೋ ಮುಂಚೆ ಕೆಳಗೆ ಮಡ್ಡಿ ವೇಸ್ಟ್ ಆಗಬಾರ್ದಲ್ಲ, ಚೀಲ ಹಾಸ್ಕೋಬೇಕು. ಚೀಲ ಹಾಸ್ಕೊಂಡು ಮಡ್ಡಿ ಹೊಡಿತಾ ಹೊಡಿತಾ ಬಂದರೆ ಮಡ್ಡಿ ಹೊಡೆದು ಉಪ್ಪಿಟ್ಟು ಮಡ್ಡಿ ಥರ ಇರಬೇಕು. ಫುಲ್ಲು ಫ್ರೀಯಾಗಿ ಬಿಡಿ ಬಿಡಿ ಥರ ಮಡ್ಡಿ, ಜಾಸ್ತಿ ನೀರು ಹಾಕ್ಬಾರ್ದು. ಮಡ್ಡಿ ಹೊಡ್ಕೊಂಡು ನೀಟಾಗಿ ಮಟ್ಕೋಲು ಹಾಕೋದ್ರಿಂದ ಆಲ್ರೆಡಿ ಫಿನಿಶಿಂಗ್ ಬಂದೇ ಬಿಡುತ್ತೆ. ಮತ್ತು ಉಳುಕಿಗೆ ಕಡೆ ಸೈಡು ಮಡ್ಡಿ ಹೊಡ್ಕೋಬೇಕು. ಉಳುಕಿ ಮಟ್ಕೋಲು ಹಾಕಿದ ಮೇಲೆ ಉಳುಕು ಬರುತ್ತೆ. ಉಳುಕಿ ಮಡ್ಡಿ ಹೊಡ್ಕೊಂಡು ಮತ್ತೆ ಮಟ್ಕೋಲು ಹಾಕಿದ್ರೆ ಕ್ಲಿಯರೆನ್ಸ್ ಬಂದೇ ಬಿಡುತ್ತೆ. ಅದಾದ ತಕ್ಷಣ ಕೆಳಗೆ ವಾಟರ್ ಪಟ್ಟಿ ಅಂತ ಇರುತ್ತಲ್ಲ, ವಾಟರ್ ಪಟ್ಟಿ ಮಡ್ಡಿ ಹೊಡ್ಕೊಂಡು ಕ್ಲಿಯರ್ ಮಾಡ್ಕೊಂಡ್ಮೇಲೆ ಸಿಮೆಂಟ್ನ ಪುಡಿ ಉಕ್ಕೊಂಡು ಫಿನಿಶಿಂಗ್ ಕೊಡ್ಬೇಕು. ನೀರಲ್ಲಿ ಬ್ರಷಲ್ಲಿ ನೀರು ಹಾಕಂತ, ಬ್ರಷಲ್ಲಿ ನೀರು ಹಾಕೊಂಡು ಫಿನಿಶಿಂಗ್ ಕೊಟ್ಟರೆ ಸೂಪರ್ ಫಿನಿಶಿಂಗ್ ಬರ್ತಾ ಹೋಗುತ್ತೆ. ನೋಡಿ, ಆಲ್ರೆಡಿ ತಿಳಿ ಅಲ್ಲಿ ಕ್ಲಿಯರೆನ್ಸ್ ಕೊಡ್ತಾ ಇದ್ದೀವಿ ಆಲ್ರೆಡಿ. ಬ್ರಷಲ್ಲಿ ನೀಟಲ್ಲಿ ಬ್ರಷಲ್ಲಿ ಸಜ್ಜಿಗೆಲ್ಲ ಬ್ರಷ್ ಹಾಕಿ ಕಿಟಿಗೆ ಆಲ್ರೆಡಿ ಕೊಳೆಯಾಗಿರುತ್ತೆ, ಮಡ್ಡಿ ಎಲ್ಲ ಬಿದ್ದು ನೀಟಾಗಿ ಒರೆಸ್ಕೊಂಡು ತೊಳ್ಕೊಂಬಿಟ್ರೆ ಫಿನಿಶಿಂಗ್ ಸೂಪರ್ ಕಾಣ್ತಿದೆ. ಹೇಗಿದೆ ಫ್ರೆಂಡ್ಸ್? ಹೊಸ ವೀಡಿಯೋ ಆಗ್ತಾ ಆಗ್ತಾ ಹೋಗ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.